ದಿವಂಗತ ಆರ್ಆರ್ ನಾಗರಾಜು ಮತ್ತು ನಗರಸಭೆ ಹಾಲಿ ಸದಸ್ಯರಾದ ನವೀನ್ ರವರ ಜನ್ಮದಿನದ ಅಂಗವಾಗಿ ನಗರದ ಸಮೀಪ ಇರುವ ಚೈತನ್ಯ ವೃದ್ಧಾಶ್ರಮದಲ್ಲಿ ವೃದ್ಧರ ಜೊತೆ ಕೇಕ್ ಕತ್ತರಿಸಿ ಅವರಿಗೆ ಹಣ್ಣು ಹಂಪಲು ವಿತರಣೆ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ನಂತರ ಆರ್ಆರ್ ನಾಗರಾಜು ಅವರ ಪುತ್ರ ನವೀನ್ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ತಂದೆಯವರಾದ ದಿವಂಗತ ಆರ್ಆರ್ ನಾಗರಾಜುರವರ ಹುಟ್ಟುಹಬ್ಬದ ದಿನದಂದು ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮದಲ್ಲಿ ಸೇವಾ ಕಾರ್ಯ ಮಾಡುತ್ತಿದ್ದೇವೆ. ಇದಾದ ಮೇಲೆ ಸಂಜೆಯವರೆಗೂ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಜೊತೆಗೆ ಶ್ರೀ ಬಸವೇಶ್ವರ ದೇವಸ್ಥಾನದ ಬಳಿ ಕಾರ್ಯಕ್ರಮ ಹಾಗೂ ನಮ್ಮ ತಂದೆಯವರ ಅಭಿಮಾನಿಗಳು ಕೂಡ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆಂದು ತಿಳಿಸಿದರು.
ಇವತ್ತು ನಮ್ಮ ತಂದೆಯವರ ದಿವಂಗತ ಆರ್.ಆರ್. ನಾಗರಾಜ್ ಅವ್ರದ್ದು ಹುಟ್ಟುಹಬ್ಬ ಇದೆ. 75ನೇ ವರ್ಷದ ಹುಟ್ಟುಹಬ್ಬ. ಇದರಿಂದ ಇಲ್ಲಿ ಅನಾಥಾಶ್ರಮಕ್ಕೆ ಮಕ್ಕಳುಗಳಿಗೆ ತಿಂಡಿ, ಸ್ವೀಟ್ಸು ಇದು ಮಾಡೋಣ ಅಂತೇಳಿ ಬಂದಿದ್ದೀವಿ. ಇವತ್ತು ಸುಮಾರು ಕಾರ್ಯಕ್ರಮ ಇದೆ. ಬಸವೇಶ್ವರ ಕಲ್ಯಾಣ ಮಂಟಪದ ಹತ್ರ ನಮ್ಮ ತಂದೆ ಹೆಸರಲ್ಲಿ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಲಲ್ಲೂ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ.
ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷರಾದ ರತೀಶ್ ರವರು ಮಾತನಾಡಿ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷರಾಗಿದ್ದ ದಿವಂಗತ ಆರ್ಆರ್ ನಾಗರಾಜುರವರ 75ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ವೃದ್ಧಾಶ್ರಮದಲ್ಲಿ ಬಂದು ಬೆಳಗ್ಗೆ ತಿಂಡಿ ವ್ಯವಸ್ಥೆ ಮಾಡಲಾಗಿದ್ದು, ಇದೇ ದಿವಸದಂದು ನಾಗರಾಜು ಅವರ ಪುತ್ರ ನವೀನ್ ನಾಗರಾಜು ಅವರ ಜನ್ಮದಿನ ಕೂಡ ಒಂದೇ ದಿವಸ ಆಚರಿಸಲಾಗುತ್ತಿದೆ. ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಹಾರೈಸುವುದಾಗಿ ತಿಳಿಸಿದರು. ಇದೇ ವೇಳೆ ವಿಜಯಕುಮಾರ್, ಅನಿಲ್, ರವಿ, ಸಣ್ಣೇಗೌಡ, ರಮೇಶ್, ಕಾರ್ತಿಕ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಹಾಸನ ಜಿಲ್ಲಾ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷರಾದಂತಹ ಆರ್.ಆರ್. ನಾಗರಾಜ್ ಅವರ 75ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಈ ಒಂದು ನಮ್ಮ ವೃದ್ಧಾಶ್ರಮದಲ್ಲಿ ಬಂದು ಬೆಳಗ್ಗೆನೆ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ಹಾಗೂ ಆರ್.ಆರ್. ನಾಗರಾಜ್ ಅವರ ಮಗ ನವೀನ್ ನಾಗರಾಜ್ ಅವರದ್ದು ಇವತ್ತು ಒಂದೇ ದಿನ ಹುಟ್ಟುಹಬ್ಬ. ಅಪ್ಪ ಮಕ್ಕಳದ್ದು ಒಂದೇ ದಿನ ಹುಟ್ಟುಹಬ್ಬ ನಾನು ಕಾಣಂಗಿದೆ ಮೊದಲು. ಅವರಿಬ್ಬರಿಗೂ ಭಗವಂತ ಹೆಚ್ಚಿನ ರೀತಿಯಲ್ಲಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ತೀನಿ.